ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ರಾಶಿಯವರ ಪರ್ಮನೆಂಟ್ ಅಂದರೆ ಶಾಶ್ವತ ಪರಿಹಾರ, ಕಷ್ಟ ನಷ್ಟಗಳಿಂದ ದೂರ ಇರತಕ್ಕಂಥದ್ದು ಯಾವ ರಾಶಿಯವರಿಗೆ ಪ್ರತಿಯೊಂದು ಕೂಡ ಸಂಕ್ಷಿಪ್ತವಾಗಿ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ದೇನೆ. ಕೊನೆಯದಾಗಿ ಇವತ್ತಿನ ದಿನ ಮೀನರಾಶಿಯವರಿಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಆದರೂ ಏನು, ಜೀವನದಲ್ಲಿ ಯಾವ ಒಂದು ನಿಯಮವನ್ನು ಅಳವಡಿಕೆ ಮಾಡ್ಕೋಬೇಕಾಗಿರುತ್ತೆ, ಯಾವ ಒಂದು ದಾನಗಳನ್ನು ತಗೊಳ್ಬಾರ್ದು, ಯಾವ ಒಂದು ವಸ್ತುಗಳನ್ನು ತಗೊಂಡ್ರೆ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಇಡೀ ಜೀವನದ ಸುಖ ಶಾಂತಿ ಸಮೃದ್ಧಿಗೋಸ್ಕರ ಈ ಮೀನರಾಶಿಯವರು ಪಾಲನೆ ಮಾಡ್ತಕ್ಕಂಥ ನಿಯಮಗಳಾದರೂ ಯಾವುದು ಒಂದೊಂದಾಗಿ ನೋಡ್ಕೊಂಬರೋಣ. ಮೊದಲನೇದಾಗಿ ವಿಶೇಷವಾಗಿ ಮೀನರಾಶಿಯವರಿಗೆ ಯಾರಿಂದಲೂ ಕೂಡ ಸಹಾಯವನ್ನು ಅಪೇಕ್ಷೆ ಮಾಡ್ದಲೇ ಇರ್ತಕ್ಕಂಥದ್ದು ಒಳ್ಳೆಯದು. ಯಾರಿಂದಲೂ ಸಹಾಯವನ್ನು ಅಪೇಕ್ಷೆ ಮಾಡಬೇಡಿ. ಸ್ವಯಂ ನಿಮ್ಮ ಮೇಲೆ ನೀವು ವಿಶ್ವಾಸ ಇಡ್ತಕ್ಕಂಥದ್ದು ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗಾತಿ. ಹಾಗೆ ಮನೆಯ ಮುಖ್ಯ ದ್ವಾರದ ಅಥವಾ ಮನೆಯ ಮುಖ್ಯದ್ವಾರದ ಮುಂದೆ ಸ್ವಲ್ಪ ದೂರದ ಅಳತೆಯಲ್ಲಿ ಯಾವುದೇ ಗುಂಡಿ ಆಳವಾಗಿ ಇದ್ದಲೇ ಇರ್ತಕ್ಕಂಥದ್ದು ನೋಡ್ಕೊಳ್ಳೋದು ಒಳ್ಳೆಯದು. ತುಂಬ ಆಳವಾಗಿರ್ತಕ್ಕಂಥ ಒಂದು ದೊಡ್ಡ ಗುಂಡಿ ಕಂದಗಳ ಇದ್ದರೆ ಅದು ಉಷ್ಕೃತವಾಗಿರ್ತಕ್ಕಂಥ ಫಲಗಳನ್ನು ಆ ಒಂದು ರಾಶಿಯವರಿಗೆ ಕೊಡೋದಿಲ್ಲ, ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಹಾಗೆ ಸಾಧ್ಯವಾದಷ್ಟು ತಲೆಯಲ್ಲಿ ಏನಾದರೂ ನಿಮಗೆ ಆ ಥರದ ಅಭ್ಯಾಸವಿದ್ದರೆ ಜುಟ್ಟನ್ನು ಬಿಡ್ತಕ್ಕಂಥ ಕೆಲಸ ಮಾಡಿ. ಪ್ರತಿ ದಿವಸ ಕೇಸರಿ ಹಾಗೂ ಅರಿಶಿಣ ತಿಲಕವನ್ನು ಮೀನರಾಶಿಯಲ್ಲಿರ್ತಕ್ಕಂಥವ್ರು ಪ್ರತಿ ದಿವಸ ಈ ಒಂದು ತಿಲಕವನ್ನು ಇಟ್ಕೊಳ್ತಕ್ಕಂಥ ಕೆಲಸ. ಹಾಗೆ ನೋಡಿ, ಸಾಧ್ಯವಾದರೆ ನೀವು ಬನೀನ್ ಇಟ್ಕೊಳ್ತಕ್ಕಂಥ ಅಭ್ಯಾಸ ಇದ್ದರೆ ಅದರ ಮೇಲೆ ಚೌಕಾಕಾರವಾಗಿ ಒಂದು ಕೆಂಪು ಬಣ್ಣದ ಒಂದು ವಸ್ತ್ರವನ್ನು ಅಲ್ಲಿ ಟ್ಯಾಗ್ ಮಾಡ್ತಕ್ಕಂಥದ್ದು ಒಳ್ಳೆ. ಚೌಕಾಕಾರ ಅಂದರೆ ಆ ಒಂದು ಸ್ಕ್ವೇರ್ ಶೇಪಲ್ಲಿರ್ತಕ್ಕಂಥದ್ದು ಒಂದು ಚಿಕ್ಕ ಒಂದು ವೆಲ್ವೆಟ್ಟನ್ನು ಅಲ್ಲಿ ನಿಮ್ಮ ಬನಿಯನ್ ಮೇಲೆ ಹಾಕ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡ್ತಕ್ಕಂಥದ್ದು, ಹೇಳ್ತಕ್ಕಂಥದ್ದು, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು, ಗುರು ಹಿರಿಯರ ಸೇವೆಯನ್ನು ಖಂಡಿತವಾಗಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಗುರು ಹಿರಿಯರನ್ನು ನಿಂದನೆ ಮಾಡ್ದಲೇ ಇರ್ತಕ್ಕಂಥದ್ದು ಒಳ್ಳೆಯದು, ಅವರ ಆಶೀರ್ವಾದವನ್ನು ತಗೊಳ್ತಲೇ ಇರ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ಜೊತೆಗೆ ನಿಮ್ಮ ಮನೆಯ ಕುಲಪುರೋಹಿತರಿಗೆ ಸಾಧ್ಯವಾದಷ್ಟು ನಿಮ್ಮ ಕೈಲಾದಂಥ ಸಹಾಯವನ್ನು ಮಾಡಿ. ಜೊತೆಗೆ ಅವರ ಆಶೀರ್ವಾದವನ್ನು ಆಗಿಂದಾಗ್ಗೆ ತಗೊಳ್ಳೋದಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗಾತಿ. ಹಾಗೆ ನೀವು ಮುಖ್ಯವಾಗಿ ನಾನು ಹೇಳ್ತಕ್ಕಂಥ ವಿಚಾರ, ಯಾರೆದುರಿಗೂ ಕೂಡ ನೀವು ಸ್ನಾನ ಮಾಡಬಾರ್ದು. ನೋಡಿ, ಇದೊಂದು ವಿಚಿತ್ರವಾಗಿರ್ತಕ್ಕಂಥ ಒಂದು ಸಂಗಾತಿ. ಹೇಗಪ್ಪ ಅಂದರೆ ಯಾರೊಟ್ಟಿಗೂ ಯಾರೊಬ್ಬರಿಗೂ ಕೂಡ ನೀವು ಸ್ನಾನ ಮಾಡಬಾರ್ದು, ನೀವು ಸಪರೇಟ್ ಆಗಿ ಸ್ನಾನವನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಆಗಿಂದಾಗೆ ಈ ಧರ್ಮಸ್ಥಾನದಲ್ಲಿ ನೀವು ಸಾಧ್ಯವಾದಷ್ಟು ವಸ್ತ್ರ ಉಡುಗೊರೆಗಳನ್ನು ದಾನವಾಗಿ ಕೊಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ. ಹಳದಿ ವಸ್ತ್ರವನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಆಗಿಂದಾಗೆ ಬೃಹಸ್ಪತಿಗೆ ಸಂಬಂಧಪಟ್ಟಿರ್ತಕ್ಕಾಗಿರ್ತಕ್ಕಂಥ ಯಜ್ಞ ಯಾಗಾದಿಗಳನ್ನು ಮಾಡ್ತಕ್ಕಂಥದ್ದು ಕೂಡ ಒಳ್ಳೆಯದಾಗ್ತದೆ. ಸಾಧ್ಯವಾದಷ್ಟು ನೀವು ಯಾರ್ಯಾರು ಮೀನರಾಶಿಯಲ್ಲಿದ್ದೀರೋ ಒಂದು ನೋಡಿ, ಹಳದಿ ವಸ್ತ್ರದಲ್ಲಿ ಬಂಗಾರವನ್ನು ಸುತ್ತಿ ಇಡ್ತಕ್ಕಂಥದ್ದು ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು. ಹಳದಿ ವಸ್ತ್ರದಲ್ಲಿ ಬಂಗಾರವನ್ನು ನೀವು ಸುತ್ತಿಟ್ಟು ಮನೆಯ ನಿಮ್ಮ ಕಪಾಟಲ್ಲಿ ಇಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗಾತಿ. ಇನ್ನೊಂದು ವಿಶೇಷವಾಗಿ ಮೀನರಾಶಿಯಲ್ಲಿದ್ದೀರೋ ನಿಮ್ಮ ಹೆಂಡತಿಯ ಸಜೆಷನ್ ತಗೊಂಡು ಬಿಸ್ನೆಸ್ಸನ್ನು ಮಾಡ್ತಕ್ಕಂಥದ್ದು. ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಫ್ಯಾಮಿಲಿ ಇದ್ದೀರಾ ಅಂತಕ್ಕಂಥವ್ರು ಮೀನರಾಶಿಯಲ್ಲಿದ್ದೀರಿ ಅಂದಾಗ ನಿಮ್ಮ ಸಂಗಾತಿಯ ಸಲಹೆಗಳನ್ನು ತಗೊಂಡು ಮಾಡ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ. ಸಾಧ್ಯವಾದಷ್ಟು ನೀವು ಈ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡ್ತಾ ಇದ್ದಾಗ ಖಂಡಿತವಾಗಿ ನಿಮಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಕಾಲ ಒದಗಿ ಬರ್ತಕ್ಕಂಥದ್ದಿರುತ್ತೆ. ನೀವು ಸಹ ಮೀನರಾಶಿಯಲ್ಲಿದ್ದೀರಾ, ಅಂಗವಿಕಲರಿಗೆ ಖಂಡಿತವಾಗಿ ಕರಿಯ ವಸ್ತುಗಳನ್ನು ದಾನ ಮಾಡಿ. ಕರಿಯ ವಸ್ತ್ರ ಅಂದರೆ ವಸ್ತ್ರಗಳು ಅಥವಾ ನೀವು ಬ್ಲಾಂಕೆಟ್ಸ್ಗಳು ಇರ್ಬೋದು, ಕಬ್ಬಿಣ ಇರ್ಬೋದು, ಈ ವಿಚಾರ ಎಳ್ಳಾಗಿರ್ಬೋದು, ಯಾವುದೇ ಒಂದು ವಿಚಾರ ಈ ಒಂದು ದಾನವನ್ನು ಮಾಡಿದಾಗ ನಿಮಗೆ ಕಷ್ಟ ನಿಕೃಷ್ಟಗಳು ದೂರ ಆಗ್ತಕ್ಕಂಥದ್ದಿರುತ್ತೆ, ಅಪವಾದಗಳು ನಿಂದನೆಗಳು ದೂರ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದಷ್ಟು ಗುರು ಅಂದರೆ ಸಾಧ್ಯವಾದಷ್ಟು ಮೀನರಾಶಿಯಲ್ಲಿರ್ತಕ್ಕಂಥವ್ರು ನಿಮಗೆ ಭಾಗ್ಯದ ಅಭಿವೃದ್ಧಿ ಜಾಸ್ತಿ ಆಗಬೇಕು ಅಂತಕ್ಕಂಥವ್ರು ದುರ್ಗಾ ಯಂತ್ರವನ್ನು ಮನೆಯಲ್ಲಿ ಸ್ಥಾಪನೆ ಮಾಡಿಕೊಳ್ಳಿ, ಅಥವಾ ತ್ರಯಂಬಕ ಯಂತ್ರವನ್ನು ಸ್ಥಾಪನೆ ಮಾಡಿಕೊಂಡು ಸಹಿತವಾಗಿ ಪೂಜೆ ಮಾಡೋದ್ರಿಂದ ಕಷ್ಟ ನಷ್ಟಗಳಿಂದ ದೂರವಾಗಿ ಸುಖ ಶಾಂತಿ ಸಮೃದ್ಧಿಯನ್ನ ನಿಮ್ಮ ಜೀವನದಲ್ಲಿ ಬರ್ತದೆ. ನೋಡಿ, ಮೀನರಾಶಿಯವ್ರಿಗೆ ಇವೆಲ್ಲವಾಗಿರ್ತಕ್ಕಂಥ ಅತ್ಯಂತ ಸರಳ ಪರಿಹಾರ. ನೀವು ಇದನ್ನ ಡೇ ಒನ್ನಿಂದ ಮಾಡ್ಕೊಂಡು ಬರ್ಬೇಕಾಗ್ತದೆ. ಯಾವ್ಯಾವು ದಿನನಿತ್ಯ ಮಾಡ್ತಕ್ಕಂಥದ್ದಿರುತ್ತೆ, ಯಾವ್ದ್ಯಾವುದು ಆಗಿಂದಾಗ್ಗೆ ಮಾಡ್ತಕ್ಕಂಥದ್ದಿರುತ್ತೆ. ಅದನ್ನ ನಿಮ್ಮ ಜೀವನದಲ್ಲಿ ನೀವು ಪಾಲನೆ ಮಾಡಿದ್ರೆ ಆದರೆ ಯಾವ ನೋಡಿ ಎಲ್ಲೂ ಕೂಡ ಹೋಗ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಸರಿಯಾದಂಥ ಸಕಾಲಕ್ಕೆ ಮದುವೆಗಳಾಗುತ್ತೆ, ಸರಿಯಾದಂಥ ಸಮಯಕ್ಕೆ ಮಕ್ಕಳಾಗ್ತಕ್ಕಂಥದ್ದಿರುತ್ತೆ, ಸರಿಯಾದಂಥ ಸಮಯಕ್ಕೆ ನಿಮ್ಮ ಜೀವನದ ಗುರಿ ಏನಿದೆಯೋ ಅದು ತಲುಪ್ತಕ್ಕಂಥ ಸಾಧ್ಯತೆಗಳು ಈ ಇಷ್ಟು ಒಂದು ಅಂಶಗಳನ್ನು ನೀವು ಪಾಲನೆ ಮಾಡಿದಾಗ ಬರ್ತಕ್ಕಂಥ ಸನ್ನಿವೇಶಗಳು ನಿಮಗೆ ಒದಗಿ ಬರುತ್ತೆ. ಇಷ್ಟು ಈ ಮೀನರಾಶಿಯವರ ಶಾಶ್ವತ ಪರಿಹಾರ, ಸುಖ ಶಾಂತಿ ಸಮೃದ್ಧಿನೆಸಲು ನೀವು ಮಾಡ್ತಕ್ಕಂಥ ಕೆಲಸಗಳನ್ನು ನಾನು ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೇನೆ. ನಮ್ಮ ಚಾನಲ್ ವೀಕ್ಷಣೆ ಮಾಡಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.